Hi, welcome back to Likhithareddy YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗ ಫಸ್ಟ್ ನೋಟಿಫಿಕೇಷನ್ ನಂದೇ ಬರುತ್ತೆ. ಹಾಗೆ ಇವತ್ತಿನ ವ್ಲಾಗ್ ಅಂದರೆ, ತುಂಬ ವರ್ಷಗಳ ನಂತರ ಸಂತೆಗೆ ಬಂದಿದ್ದೀವಿ. ಬನ್ನಿ, ಶಾಪಿಂಗ್ ಮಾಡ್ಕೊಂಡು ಹೋಗೋಣ.
ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಹಾಗೆ ನನ್ನ ತಂಗಿ ಏನೋ ಈ ಥರ ಕಲೆಕ್ಷನ್ಸ್ ಇಷ್ಟಪಡ್ತಾಳೆ, ನೋಡ್ತಾ ಇದ್ಲು, ಬಟ್ ಅವಳಿಗೆ ಇಷ್ಟ ಆಗಿಲ್ಲ. ಮತ್ತೆ ಒಳಗಡೆ ಹೋದ್ವಿ. ನೀವೇ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಈಗ ಬೇರೆ ಟೈಮಲ್ಲಿ ಜನ ಇರಲ್ಲ, ಬಟ್ ಮಂಗಳವಾರ ಬಂದರೆ ಇದ್ದೇ ಇರ್ತಾರೆ ಜನ. ನೀವೇ ನೋಡ್ಬೋದು, ಫಸ್ಟೆಲ್ಲ ಗುಡ್ಡೆ ಇಕ್ತಾಯಿದ್ರು, ಇವಾಗ ಕವರ್ಗೆ ಹಾಕಿ ಇಕ್ತಾಯಿದ್ದಾರೆ. ಆಗೆಲ್ಲ ಗುಡ್ಡೆ ಇಕ್ಕೋರು ನಾವು ಬರೋವಾಗ. ಬೊಂಬೆಸ್ ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಥರ ಸಿಗುತ್ತೆ, ಬಳೆಯಿಂದ ಪ್ರತಿಯೊಂದು ಸಿಗುತ್ತೆ ಸಂತೆ ಅಂದಮೇಲೆ. ಹಾಗೆ ಇದು ನೋಡ್ಬೋದು ನೀವು, ಲೈಟಿಂಗ್ಸ್ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂದರೆ ಬಂದವರೆಲ್ಲ ಬೈ ಮಾಡ್ಬೋದು, ಅಷ್ಟು ಚೆನ್ನಾಗಿ ಅವರು ಅಟ್ರಾಕ್ಟಿವ್ ಆಗಿ ಇಕ್ಕಿದ್ದಾರೆ. ನನ್ನ ಮಗಳು ಕೂಡ ಒಂದು ಬೈ ಮಾಡಿದ್ಲು. ಹಾಗೆ ಬಜ್ಜಿ ಎಲ್ಲ ತೊಗೊಂಡು ನೋಡ್ಬೋದು ಅವಳ ಕೈಯಲ್ಲಿ, ಅವಳು ನೋಡಿದ್ದೆಲ್ಲ ಬೇಕು ಫ್ರೆಂಡ್ಸ್, ಏನು ಮಾಡೋಣ.
ನಮಸ್ಕಾರ. ಹಾಗೆ ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ನೈಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ, ತುಂಬ ಲೇಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಹಾಗೆ ಶಾಪಿಂಗ್ ಏನೇನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ತುಂಬ ಯೂಸಾಗಿ ಏನು ಮಾಡಿಲ್ಲ, ಕಮ್ಮಿ. ಸೊ ಧೃತಿಗೆ ಶಾಪಿಂಗ್ ಮಾಡಿದ್ದು. ಸೊ ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಚಳಿಗಾಲ ಬೇರೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಅವಳ ಹತ್ರ ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ, ಇದ್ದರೂ ಎಲ್ಲ ಗಲೀಜು ಮಾಡ್ಕೊಂಡು, ಗೊತ್ತಲ್ವ ಮಕ್ಕಳ ಬಗ್ಗೆ. ಸೊ ಇದೊಂದು ತೊಗೊಂಡಿದ್ದೀನಿ, ಚೆನ್ನಾಗಿದೆ ಇದು. ಮತ್ತು ಅದು ಪ್ಯಾಂಟ್ ಮ್ಯಾಚಿಂಗ್ ಇದು, ಇದೊಂಥರ ಸ್ಕಿನ್ ವಿತ್ ಬ್ಲ್ಯಾಕ್.
ಸೊ ನೋಡಿದ್ರಲ್ಲ ನಾನು ಏನೇನು ಶಾಪಿಂಗ್ ಮಾಡೀನಿ ಅಂತ. ಸೊ ಇಷ್ಟೇ ನಾವು ಶಾಪಿಂಗ್ ಮಾಡಿರೋದು. ಹಾಗೆ ಏನಕ್ಕಪ್ಪ ಅಂದರೆ ಅವಳ ಹತ್ರ ಡೈಲಿ ಯೂಸ್ ಬಟ್ಟೆ ಇದ್ರೂ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಟೀ ಶರ್ಟ್ಸು ಆ ಥರ ಇರಲಿಲ್ಲ, ಯಾಕಂದರೆ ಎಲ್ಲ ಗಲೀಜು ಮಾಡಿಕೊಂಡು ಹಳೇದಾಗ್ಬಿಡ್ತು. ಸೊ ಅದಕ್ಕೋಸ್ಕರ ಬೈ ಮಾಡಿದೆ. ಹಾಗೆ ಮೊನ್ನೆ ಹೋಗಿದ್ವಲ್ಲ ಶಾಪಿಂಗು, ಸೊ ಅದು ಬಂದು ಮ್ಯಾರೇಜ್ ಶಾಪಿಂಗ್. ಸೊ ಯಾರ್ದು ಮ್ಯಾರೇಜು ಏನು ಅಂದರೆ ನಮ್ಮ ಡ್ಯಾಡಿ ಇದ್ದಾರಲ್ಲ ಅವ್ರ ಅಕ್ಕ ಮಗದು, ಅಂದರೆ ನನ್ನ ಸೋದರ ಮಾವ. ಸೊ ಅದು ಇಲ್ಲಿ ನಿಯರ್ ಬೈ ಸಾತ್ನೂರು ಬಾಗ್ಲೂರು ಅಂತ ಇದೆ. ಸೊ ಪೊಲೀಸ್ ಸ್ಟೇಷನ್ ಹತ್ರ ಅಲ್ಲಿ ಹೊಸದಾಗಿ ಚೌಟ್ರಿ ಆಗಿದೆ. ಸೊ ಅಲ್ಲಿ ಆಗ್ತಾಯಿರೋದು. ಸೊ ಯಾವಾಗ ಅಂದರೆ ಇನ್ನು ಕರೆಕ್ಟಾಗಿ ಇವತ್ತು ಇನ್ನೊಂದು ತ್ರೀ ಡೇಸ್ ಇದೆ. ಸೊ ಪ್ರಿಪ್ರೇಷನ್ ಆಗ್ತಾಯಿದೆ, ಇನ್ನು ಕಾರ್ಡ್ಸ್ ಎಲ್ಲ ಕೊಡೋದಿದೆ, ಊರಲ್ಲೆಲ್ಲ ಕೊಡಬೇಕು. ಸೊ ಅದಕ್ಕೋಸ್ಕರನೇ ನಾನು ಆಂಧ್ರದಿಂದ ಬೆಂಗಳೂರು ಬಂದಿದ್ದು. ಈಗ ಧೃತಿ ಮಲಗಿದ್ದಾಳೆ. ಸೊ ನಿಮಗೆ ಇದರಲ್ಲಿ ಇಷ್ಟು ಕಲೆಕ್ಷನ್ಸಲ್ಲಿ ಸ್ವಲ್ಪ ಕಲೆಕ್ಷನ್ಸ್, ಇಷ್ಟು ಅನ್ನೋಕ್ಕಿಂತ ಸ್ವಲ್ಪ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ನಂಗೆ ಕಮೆಂಟ್ ಮಾಡಿ. ಮೊನ್ನೆ ಏನೇನು ತೊಗೊಂಡೆ ಅಂತ ನಿಮ್ಗೇನಾದರೂ ಗೊತ್ತಾಗಬೇಕಂದ್ರೆ ನಂಗೆ ಕಮೆಂಟ್ ಮಾಡಿ. ಅಂದರೆ ಮ್ಯಾರೇಜ್ ಶಾಪಿಂಗ್ ಅದು ಆ್ಯಕ್ಚುಲಿ. ಮತ್ತು ಅದು ಇನ್ನೇನು ನಿಮಗೂ ಗೊತ್ತಾಗ್ತಾ ಬರುತ್ತೆ, ಈವೆಂಟ್ಸ್ ಎಲ್ಲ ನಡೆಯುತ್ತಲ್ಲ. ಸೊ ಮೆಹಂದಿ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ರಿಸೆಪ್ಷನ್, ಮುಹೂರ್ತ, ಸೊ ಹಾಗೆ ನಡೀತಾ ಬರುತ್ತಲ್ಲ. ಸೊ ಆ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಿನ್ನೆ ನಾವು ಬಂದಿದ್ದೇ ಲೇಟಾಗಿ ಹೋಗಿದ್ದರಿಂದ ಸೊ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ.